ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಬಸವಾದಿ ಶರಣರ ಪವಿತ್ರ ಕ್ಷೇತ್ರ ಉತ್ತರ ಕನ್ನಡ ಜಿಲ್ಲೆಯ ಜೊಯ್ಡಾ ತಾಲೂಕಿನ ಚನ್ನಬಸವೇಶ್ವರ ತಪಭೂಮಿ ಉಳಿವೆಯಲ್ಲಿ ಪಂಚಮಸಾಲಿ ಸಮುದಾಯದ ರಾಜ್ಯಾದ್ಯಂತ ಇರುವ ಪ್ರಮುಖ ಮುಖಂಡರ ಜೊತೆಗೆ ಟು ಎ ಮೀಸಲಾತಿಗಾಗಿ ಪಂಚಮಸಾಲಿ ಸಮುದಾಯದ ಮುಂದಿನ ಹೋರಾಟದ ರೂಪರೇಷೆಗಳ ಚಿಂತನ ಮಂಥನ ಸಭೆಯಲ್ಲಿ ಭಾಗವಹಿಸುವುದಕ್ಕೆ ಆಗಮಿಸಿದ ಕೂಡಲ ಸಂಗಮ ಜಗದ್ಗುರು ಪೂಜ್ಯ ಜಯಬಸವ ಮೃತ್ಯುಂಜಯ ಶ್ರೀಗಳೊಂದಿಗೆ ಟು ಎ ಮೀಸಲಾತಿ ಹೋರಾಟದ ವಿಷಯಗಳ ಬಗ್ಗೆ ನಮ್ಮ ರೈತ ಧ್ವನಿ ನ್ಯೂಸ್ ವರದಿಗಾರರಾದ ಬಸವರಾಜ್ ಅವರು ಮುಕ್ತವಾಗಿ ಸಂವಾದ ನಡೆಸಿದ್ದಾರೆ.
ಪ್ರತಿ ಪ್ರಮುಖ ಮುಖಂಡರ ಒಂದು ರೀತಿ ಚಿಂತನ ಮಂಥನ ಸಭೆ ನಡೆದಿದೆ. ಆ, ವಿಶೇಷವಾಗಿ ಇವತ್ತು ತಾವು ಸಹ ಒಂದ್ ರೀತಿ ಈ ಕಡೆ ಭಾಗದ ಮುಂಚೂಣಿ ಮುಖಂಡರು ಆ, ಶಂಕರೊಳಿ ಸಾಹೇಬ್ರೆ, ಈಗ ಏನ್ ಹೇಳಿಕ್ ಬಯಸ್ತೀರಾ? ಇವತ್ತು ಚಿಂತನ ಮಂಥನ ಸಭೆಯಲ್ಲಿ ಏನು ಉದ್ದೇಶ ಆಗಿತ್ತು, ಏನೇನ್ ನಡೀತು?
ಈಗಾಗಲೇ ಏಳು ಸಲ ಸತ್ಯಾಗ್ರಹ ಮಾಡಿದ್ದಾರೆ. ಏಳು ಸಲ ಸತ್ಯಾಗ್ರಹ ಮಾಡಿದ್ರು ಅದು ಯಾವುದೇ ಸರ್ಕಾರ ಬಂದ್ರೂ ಅದು ಗಮನದ ಕೊಟ್ಟಿಲ್ಲ. ಈಗಾಗಲೇ ಅವರು ಎಲ್ಲ ವಿಚಾರ ಮಾಡಿ ಈ ಚನ್ನಬಸವಣ್ಣ ಕೃಪಾ ಆಶೀರ್ವಾದದಿಂತ್ರನ ಸಂಕಲ್ಪ ಮಾಡಿಕೊಂಡು ಮಾಡೋಣ ಅಂತೇಳಿ ವಿಚಾರ ಕೈಗೊಂಡಿದ್ದಾರೆ ಎಲ್ಲ ನಮ್ಮ ಪಂಚಮಸಾಲಿ ಮುಖಂಡರೆಲ್ಲರೂ. ಅದಕ್ಕಾಗಿ ಇಲ್ಲಿಂತ್ರನ ಹೋರಾಟ ಮಾಡೋದು. ಯಾವುದೇ ಸರ್ಕಾರ ಬಂದ್ರೂ ಯಾವುದೇ ಎಮ್ ಎಲ್ ಎ ಬಂದ್ರೂ ಸಹಕಾರ ಕೊಡಬೇಕು. ಮತ್ತು ಪಂಚಮಸಾಲಿ ಇಪ್ಪತ್ತು ಇಪ್ಪತ್ತೆರಡು ಮಂದಿ ಇದೆ ನಮ್ಮ ರಾಜ್ಯದೊಳಗೆ, ಅವ್ರು ಪ್ರತಿಯೊಬ್ಬರೂ ಕೇಳಬೇಕು. ಮತ್ತು ಇದ್ರೊಳಗೆ ವಿಧಾನಸೌಧದೊಳಗೆ ಧ್ವನಿ ಎತ್ತಬೇಕನ್ನುವಂಥ ನಿರ್ಧಾರ ತಗೊಂಡ ಸ್ವಾಮೀಜಿಯವರು ಒತ್ತಾಯ ಮಾಡಿದ್ದಾರೆ. ಈಗಾಗಲೇ ಅವರು ಸ್ವತಃ ಕೇಳ್ತಾರೋ. ಮತ್ತು ಈಗ ಚಳಿಗಾಲ, ಈಗ ಮಳೆಗಾಲ ಅಧಿವೇಶನಕ್ಕೆ ನೀವು ಎತ್ತರ ಅಂತ ಕೇಳ್ತಾರೆ. ಜರ್ ಕಡ್ತಾ ಅವ್ರು ಎತ್ತಲಿಲ್ಲ ಅಂತಂದ್ರೆ ಚಳಿಗಾಲ ಅಧಿವೇಶನದೊಳಗೆ ಉಗ್ರ ಹೋರಾಟ ಮಾಡ್ತಾವ ಅಂತೇಳಿ ಸ್ವಾಮೀಜಿಯವರು ಪದೇ ಪದೇ ಹೇಳಿದಾರು. ಮತ್ತು ಈಗಾಗಲೇ ಅವ್ರು ಎಷ್ಟು ಸಲ ಹೋರಾಟ ಲಕ್ಷಾಂತರ ಮಂದಿ ಕೂಡಿಸಿದಾರೆ. ಈ ಪಂಚಮಸಾಲಿ ಹೆಂಗೆ ತಗೋತಾರಂದ್ರ, ಇಲೆಕ್ಷನ್ ರಾಜಕೀಯ ಬಂದಾಗ ಪಂಚಮಸಾಲಿ ಸ್ವಾಮಿಗಳು ಭೇಟಿ ಆಗೋದು, ಕಾಲು ಮುಗಿಯೋದು, ಮೈ ಕೈ ಮುಗಿಯೋದು, ನಮಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾರೆ ಪ್ರತಿಯೊಬ್ಬರು ರಾಜಕೀಯ ಮನುಷ್ಯರು. ಇವರ ಅಂತಲ್ಲ, ಎಲ್ಲರೂ. ಅದು ಕೆಲಸ ಮುಗಿದ ಬಳಕ ಅದನ್ನ ಧ್ವನಿ ಎತ್ತೋದ ಅವಶ್ಯಕತೆ ಇರೋದಿಲ್ಲ ಅವ್ರಿಗೆ. ಅದನ್ನ ವಿಚಾರ ಮಾಡ್ಕೋಬೇಕಲ್ಲ, ನಾವು ಯಾವ ಧರ್ಮದಿಂದ ಬಂದೆವು, ಯಾವ ಪಂಚಮಸಾಲಿ ಲಿಂಗಾಯತರಂತ ಸಪೋರ್ಟ್ ತಗೊಂಡೆವು, ಪಕ್ಷ ಪಾತ ಭೇದ ಎಲ್ಲ ಮಾಡಿರ್ತಾರೆ ಎಲ್ಲ ಕೆಲಸ. ಅದನ್ನ ವಿಚಾರ ಮಾಡ್ಕೊಂಡ ಇನ್ನು ಬಿಟ್ಟದ್ದು ಎಲ್ಲ ಎಮ್ ಎಲ್ ಎಗಳಿಗೆ ಬಿಟ್ಟದ್ದು, ಮಿನಿಸ್ಟರ್ಗಳಿಗೆ ಬಿಟ್ಟದ್ದು. ಸರ್ಕಾರ ಮಾಡ್ಬೇಕಂತ ನಿರ್ಧಾರ ಮನಸ್ಸು ಮಾಡ್ರೆ ಎಲ್ಲ ಮಾಡ್ತಾರೆ. ನಮ್ಮ ಸರ್ಕಾರ ಅಂತ ಮಾಡ್ತದಂತೇಳಿ ನನಗೆ ಭರವಸೆ ಐತಿ. ಅದಕ್ಕೆ ದಯಮಾಡಿ ಎಲ್ಲರೂ ಸಹಕಾರ ಕೊಡು ಅಂತೇಳಿ ಕೇಳಿದೆವು.
ಈಗ ಈಗ ಕಳೆದ ಬಾರಿ ಒಂದ್ ರೀತಿ ಆ ಬಿಜೆಪಿ ಸರ್ಕಾರ ಇತ್ತು. ಇಂಥ ಸಂದರ್ಭದಲ್ಲಿ ಟೂ ಡಿ ಮೀಸಲಾತಿ ಇದ್ ಮಾಡಿದಾಗ ವಿಶೇಷ ಟು ಎ ಮೀಸಲಾತಿಗಾಗಿ ನಮ್ಮ ಸ್ವಾಮೀಜಿ ಜಯಬಸವ ಸ್ವಾಮಿ ಪಾದಯಾತ್ರೆ ಮಾಡಿದ್ರು.
ಹ್ಮ್ ಹ್ಮ್
ಇಂಥ ಸಂದರ್ಭದಲ್ಲಿ ಈಗ ಅಲ್ಲಿ ಆ, ಹಲವಾರು ಕಡೆ ಪಾದಯಾತ್ರೆ ಮಾಡಿದ್ರು, ಜಾಗೃತಿ ಸಮಾವೇಶ ಮಾಡಿದ್ರು, ಮಹಾ ಸಮಾವೇಶ ಮಾಡಿದ್ರು, ಹೀಗೆ ಜಾಗೃತಿ ಮೂಡಿಸಿದ್ರು. ಒಂದ್ ರೀತಿ ಪಂಚಮ ಸಮು ಸಮುದಾಯದ ಒಂದ್ ರೀತಿ ಜನರನ್ನ ಕಿಚ್ಚಿ ಕಿಚ್ಚಿ ಎಬ್ಬಿಸಿದ್ರು. ಇಂಥ ಸಂದರ್ಭದಲ್ಲಿ ಅದನ್ನೇ ಪ್ಲಸ್ ಪಾಯಿಂಟ್ ಆಗಿ ಮಾಡ್ಕೊಂಡು ಹಲವಾರು ಜನ ಎಂ ಎಲ್ ಎಗಳಾಗಿ ಬಂದ್ರು, ಮತ್ತೆ ಮಿನಿಸ್ಟರ್ ಆದ್ರು. ಯಾಕೆ ಸರ್ ಈ ಸಂದರ್ಭದಲ್ಲಿ ಯಾಕೆ ಈ ಸಂದರ್ಭದಲ್ಲಿ ಮೌನ ಆಗಿದ್ದಾರೆ? ಯಾಕೆ ಅವ್ರಿಗೆ ಕೇಳಿಸ್ತಾ ಇಲ್ವಾ? ಬರೀ ಪಂಚಮಸಾಲಿ ಸಮುದಾಯದ ಒಂದ್ ರೀತಿ ಹೋರಾಟ ರಾಜಕೀಯಕ್ಕೆ ಮಾತ್ರ ಸೀಮಿತ ಆಯ್ತಾ? ಯಾಕೆ ಪರಿಣಾಮಕಾರಿಯಾಗಿ ಎಂ ಎಲ್ ಎ ಧ್ವನಿ ಎತ್ತಾ ಇಲ್ಲ?
ಈಗಾಗಲೇ ಪಂಚಮಸಾಲಿ ಲಿಂಗಾಯತರು ದೊಡ್ಡ ಪ್ರಬಲ ಅದಾರ ನಮ್ಮ ರಾಜ್ಯದೊಳಗೆ, ದೊಡ್ಡ ಪ್ರಬಲ. ಇವ್ರ ಕೈಯಾಗ ಅಧಿಕಾರ ಕೊಟ್ರ ನಮ್ಮನ್ನ ದೇಶವ ಆಳಬಹುದು ಅಂತ ಅವ್ರಿಗೆ ಒಂದಷ್ಟು ಮಂದಿಗೆ ಅಂಜಿಕೆ ಐತಿ. ಅದು ಅದಕ್ಕೆ ನಮ್ಮಲ್ಲೇ ಒಡೆದು ಆಳುವಂತ ನೀತಿ ನಡ್ದೈತೆ ಇದು. ಮತ್ತ ಯಡಿಯೂರಪ್ಪ ಇದ್ದಾಗೂ ಮಾಡ್ತಾನಂತ ಹೇಳಿದ್ರಂತ, ಮತ್ತ ಬೊಮ್ಮಾಯಿಯರು ಇದ್ದವರು ಮಾಡ್ತಾನಂತ ಹೇಳಿದ್ರು. ಈಗಾಗಲೇ ಸಿದ್ದರಾಮಯ್ಯ ಎಲ್ಲ ಕೆಲಸ ಮಾಡಿದಾನ. ಮತ್ತ ಯಾವ್ದ ಪರಿಸ್ಥಿತಿಲೇ ಇದನ್ನ ಮನಸ್ಸು ಮಾಡ್ರ ಅವ್ರು ಮಾಡ್ತಾರಂತ ತಿಳ್ಕೊಂಡ ನಮ್ಮ ಭರವಸೆ ಇಟ್ಕೊಂಡ ಮಾತು.
ಈಗ ಸ್ವಾಮೀಜಿಯವರು ವಿಶೇಷವಾಗಿ ಉಳುವಿ ಚನ್ನಬಸವೇಶ್ವರರ ನಾಡಿಗೆ ಬಂದಿದ್ದಾರೆ. ಒಟ್ಟು ಒಂದ್ ರೀತಿ ಸಾಕಷ್ಟು ನಿರಂತರ ಹೋರಾಟ, ನಾಲ್ಕು ವರ್ಷಗಳ ನಿರಂತರ ಹೋರಾಟ. ಸ್ವಲ್ಪ ಆ, ನಿಮ್ಮ ಸಮುದಾಯದವ್ರನ್ನ ಒಕ್ಕಲೆ ಕುರ್ಸಿ ಒಂದ್ ರೀತಿ ವಿಶೇಷವಾಗಿ ಕಿಚ್ಚನ್ನ ಎಬ್ಬರಿಸಿದ್ ಬಿಟ್ರೆ ನಿಮ್ಗೆ ಸಂತೃಪ್ತಿ ಇಲ್ಲ. ನಿಮ್ಗೆ ವಿಶೇಷವಾಗಿ ಪ್ರತಿಯೊಬ್ಬರು ಹೋರಾಟದ ಕಿಚ್ಚು ಹಬ್ಬಿಸಿದಿರಾ, ಅದೊಂದೇ ಸಂತೃಪ್ತಿ. ಇಂತಹ ಸಂದರ್ಭದಲ್ಲಿ ಒಂದು ಮಾತಿದೆ ಸರ್, ಈ ಕಡೆ ಭಾಗದಿಂದ ಏನಾದ್ರು ಮತ್ತೆ ಹೋರಾಟಗಳನ್ನ ಪರಿಣಾಮಕಾರಿಯಾಗಿ ಆರಂಭ ಮಾಡ್ಬೋದು ಅಂತ ನಿರೀಕ್ಷೆ ಮಾಡ್ಬೋದಾ?
ಮಾಡೋದಂತೆ ನಿಶ್ಚಿತ ರೀ. ಜರ ಕಡ್ದಾಗ ಈಗ ಇದ್ರದ ಈ ಮಳೆಗಾಲ ಅಧಿವೇಶನದಾಗ ಅವ್ರ ಧ್ವನಿ ಎತ್ತಲಿಲ್ಲ ಅಂತಂದ್ರ ಚಳಿಗಾಲ ಅಧಿವೇಶನದಾಗ ಇಪ್ಪತ್ತು ಲಕ್ಷ ಮಂದಿ ಕೂಡುವಂತ ನಿದರ್ಶನ ಐತಿ. ಹಲವಾರು ಎಲ್ಲ ಸಂಕಲ್ಪ ಮಾಡಿಕೊಂಡಾರೆ ಎಲ್ಲ ಜನಸಂಖ್ಯೆ ಚನ್ನಬಸವಣ್ಣ ಸಾಕ್ಷಿಯಾಗಿ ಸಂಕಲ್ಪ ಮಾಡ್ಕೊಂಡೈತಿ. ಯಾವ್ದ ಪರಿಸ್ಥಿತಿಲೇ ಈ ಸಲ ಹೋರಾಟ ಸಕ್ಸಸ್ ಆಕತ್ತ ಅಂತೇಳಿ ನಾವೊಂದು ಎರಡು ಮಾತು.
ಈಗ ಪಂಚಮ ಸಮುದಾಯದಲ್ಲಿ ಸಮುದಾಯ ಸಹ ಸಾಕಷ್ಟು ಜನ ಉಳುವಿ ಇದಕ್ಕೆ ಬರುತ್ತೆ.
ಹ್ಮ್
ಈಗ ಸ್ವಾಮೀಜಿ ಅವ್ರಿಗೆ ಈ ಕಡೆ ಭಾಗದ ಇನ್ನ ಪ್ರಭಾವ ಬೀರ್ಬೇಕಂದ್ರೆ ಇಲ್ಲಿ ಒಂದು ಶಾಖಾ ಮಠ ಆಗ್ಬೇಕು ಒಂದು ಅಂತ ಹೇಳ್ಬಿಟ್ಟು ಆ ಸಮುದಾಯದ ಒಂದ್ ರೀತಿ ಅಪೇಕ್ಷೆ ಇದೆ, ಮನವಿದೆ.
ಹ್ಮ್
ಹಾಗಾಗಿ ನೀವು ಆ ಸಮುದಾಯದ ಪ್ರಭಾವಿ ಮುಖಂಡರು, ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಮಾಡ್ಬೋದು. ಎಲ್ಲ ಜನ ನಮ್ಮ ಪಂಚಮಸಾಲಿ ಲಿಂಗಾಯತಿ ಜನ ಮತ್ ನಮ್ಮಂತ ಜಾತಿ ಇಲ್ಲ, ಎಲ್ಲಾ ಜಾತಿಯನ್ನು ಒಳಗೊಂಡ ಕರ್ಕೊಂಡು ಹೋಗುವಂತದ್ದು ಪಂಚಮಸಾಲಿ ಲಿಂಗಾಯತರು. ಉಳ್ಕಿದ್ದು ಅದ ಜಾತಿ ಮೀಸಲಾಗಿರ್ತತಿ. ಈ ಈ ಜಾತಿ ಮೀಸಲಾತಿ ಐತ್ರಿ ನಮ್ಮ ಪಂಚಮಸಾಲಿ ಲಿಂಗಾಯತರ. ಅದಕ್ಕೆ ಇಲ್ಲಿಯೂ ಆಗ್ಬೋದು. ಜನ ಸ್ಪಂದನ ಕೊಟ್ರ, ಅಜ್ಜಗಳು ಮನಸ್ಸು ಮಾಡ್ರ ಯಾವ್ದ ಬರಲಿ ಉಳ್ವಿಯಲ್ಲಿ ಆಗ್ಬೋದು, ಬೇರೆ ಕಡೆನೂ ಆಗ್ಬೋದು.
ಇಲ್ಲೊಂದು ಉಳುವಿಲಿ ಶಾಖಾ ಮಠ ಮಾಡ್ಬೋದು ಅಲ್ಲ, ಇಲ್ಲೊಂದು ಆಗ್ಬೇಕು ಪವಿತ್ರ ಸ್ಥಳದಲ್ಲಿ.
ಪವಿತ್ರ ಸ್ಥಾನ ಐತಿ, ಅದನ್ನ ತಿಳ್ಕೊಂಡನ ಇಲ್ಲಿ ಕಾಲಿಟ್ಟಿದಾರ ಅವ್ರಿಗೆ, ಮುಂದಾಲೋಚನೆ ಇಟ್ಕೊಂಡ.
ಹಾ ಹಾ ಹಾ
ಯಾಕಂದ್ರೆ ಇದು ಜಾಗೃತ ಸ್ಥಳ ಐತಿ ಈ ಚನ್ನಬಸವಣ್ಣಂದು.
ಸರಿ.
ಮತ್ ಎಲ್ಲಾ ಜಾತಿಯವ್ರನ್ನು ಇದಕ್ಕೆ ಸಂಬಂಧ ಸೂತ್ರ ಇಲ್ಲ. ಉಳ್ಕೆ ತಗೊಂಡಲ್ಲೇ ಆ ಜಾತಿ ಈ ಜಾತಿ ಅಂತಾರ. ಇಲ್ಲಿ ಎಲ್ಲಾ ಜಾತಿಯನ್ನು ಒಳಗೊಂಡ ಚನ್ನಬಸವಣ್ಣ ನೀವು. ಅದಕ್ಕ ಎಲ್ಲಾರು ಇದಕ್ಕ ಹೋರಾಟ ಮಾಡಿ ಇಲ್ಲಿ ಸಂಕಲ್ಪ ಮಾಡ್ಕೊಂಡಾರ. ಇಲ್ಲಿ ಒಂದು ಆಗ್ಬೋದು, ಏನ್ ದೊಡ್ಡ ವಿಷಯ ಏನ ಅಲ್ರಿ ಇದು.
ಯಾವ ರೀತಿ ಸಾಧ್ಯ ಸರ್? ಈಗ ಬಸನಗೌಡ ಪಾಟೀಲ್ ಯತ್ನಾಳು ಮತ್ತೆ ವಿಜಯಾನಂದ ಕಾಶಪ್ಪನವರು ಅಂತವ್ರೇ ಈಗ ಎಲ್ಲ ಒಂದ್ ಕಡೆ ನಮ್ಗೆ ಆದ್ರಿಂದ ಹೋರಾಟದಿಂದ ಹಿಂದೆ ಸರ್ದಿದ್ದೀನಿ ಅಂತ ಅಂತಕ್ಕಂಥ ಮಾತಾಡ್ತಾರೆ.
ಹ್ಮ್ ಹ್ಮ್
ಮತ್ತೆ ಇಂಥ ಸಂದರ್ಭದಲ್ಲಿ ಯಾವ ರೀತಿ ಇದು ಸಾಧ್ಯನಾ ನಿಮ್ಗೆ? ನಿಜವಾಗೂ ನೀವು ಏನಾದ್ರು ಸ್ವಲ್ಪನಾದ್ರು ಭರವಸೆ ಇದೆಯಾ? ನಿಮ್ ಸರ್ಕಾರ ಟು ಎ ಮೀಸಲಾತಿ ಕೊಡುತ್ತೆ ಅಂತ ಭರವಸೆ ನಿಮ್ಗೆ ಇದೆಯಾ?
ನಮಗೆ ಯಾವ್ದ ಪ್ರಶ್ನೆಯಲ್ಲಿ ಭರೋಸೆ ಐತಿ. ಯತ್ನಾಳ್ ಅವರು ಬಿಜೆಪಿ ಪಾರ್ಟಿ ಒಳಗದ ಲಿಂಗಾಯತ ಪಂಚಮಸಾಲಿ ಲಿಂಗಾಯತ ಸಲುವಾಗಿ ಮಾತು ಎತ್ತಬಹುದು ಅವರು. ಈಗಾಗಲೇ ಎತ್ತು ಅಂತ ಹೇಳಿದ್ದಾರೆ. ಕಾಶಪ್ಪನವರಂತೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಅವರು ಅವರಂತೆ ಸತತ ಪ್ರಯತ್ನ ಮಾಡಿದಾರೆ ಪಾಪ. ಯಾಕಂದ್ರ ಈಗ ಉಳ್ಕಿದ ಪಂಚಮಸಾಲಿ ದೊಡ್ಡ ಸಮುದಾಯ ಐತೆ ಅದು. ಮೊನ್ನೆ ಬೆಂಗಳೂರಾಗ ಕೂಡಿದಾಗ ಅವ್ರಿಗೇನ ಗುರುತಾಗೈತೆ ಅದು ಎಷ್ಟು ಸಮುದಾಯ ಐತೆ ಅನ್ನೋದು. ಈಗಾಗಲೇ ಮತ್ತ ವಿನಯ್ ಕುಲಕರ್ಣಿ ಅವರು ದೊಡ್ಡ ಪ್ರಬಲ ವ್ಯಕ್ತಿ. ಈಗ ವಿಧಾನಸೌಧ ನಮ್ಮಲ್ಲಿ ಚಳಿಗಾಲ ಅಧಿವೇಶನ ಆದ್ರ ಅವಾಗ ಮುಂದಾಲೋಚನೆ ಇಟ್ಕೊಂಡು ನೋಡ.
ಮೀಸಲಾತಿ ಸಿಗದೇ ಇದ್ರು ನಾವು ಪ್ರಾಣವಾದ ಅದು ಕೊಟ್ಟೆವು, ಆದ್ರೂ ಮೀಸಲಾತಿಯನ್ನು ಪಡೆಯುವು ಅಂತ ಸಂಕಲ್ಪ ಮಾಡಿಕೊಂಡು ಇವತ್ತಿನ ದಿನ ಇವತ್ತು ಕೂಡ ಸುಮಾರು ಬಂದಿರುವ ಎರಡ್ ಸಾವಿರಕ್ಕಿಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಇವತ್ತು ಸಂಕಲ್ಪ ಮುಖಂಡರು, ಪಂಚಮಸಾಲಿ ಮುಖಂಡರು ಸೇರಿದ್ರು. ಅದರ ಸುಮಾರು ಪ್ರತಿಶತ ಎಂಬತ್ತು ಪರ್ಸೆಂಟ್ ಸಹ ಇಲ್ಲೇ ರಾತ್ರಿ ವಾಸ್ತವವಾಗಿ ಉಳ್ಕೊಂಡಿದ್ದಾರೆ. ನಾಳೆ ಬೆಳಗ್ಗೆ ಕೂಡ ಮತ್ತೆ ಒಂದು ಸುತ್ತಿನ ಒಂದ್ ಕಡೆ ಚನ್ನ ಬಸವಣ್ಣವರು ಇರುವಂತ ಸ್ಥಳಕ್ಕೆ ಎಲ್ಲ ಸಮಾಜದ ಮುಖಂಡರು ಹೋಗ್ತಾ ಇದ್ದಾರೆ. ಅಲ್ಲೂ ಕೂಡ ಹಲವಾರು ಚರ್ಚೆಗಳಾಗುತ್ತೆ. ಅದರ ನಂತರ ಈಗ ಇವತ್ತಿನ ಸಂಕಲ್ಪದ ಸಭೆಯಲ್ಲಿ ಮೂರು ನಿರ್ಣಯಗಳು ಆದವು. ಆ ನಿರ್ಣಯಗಳಲ್ಲಿ ಒಂದಾಗಿರೋದು ಈಗ ಬರ್ತಕ್ಕಂಥ ಈಗೇನಿದೆ ಇದು ಅಧಿಸೂಚನೆ, ಕೋಡ್ ಆಫ್ ಕಂಡಕ್ಟ್.
ಅಲ್ಲ, ಅದನ್ನ ಹೇಳಿದಾರೆ, ಬರೇ ಇದಾಯ್ತಲ್ಲ, ಇದು ಕೊನೆಯ ಸುತ್ತಿನ ಏನು ಇದು ಅಂತ ಅಂದ್ರಲ್ಲ, ಅಲ್ಲಿ ಏನು ವಾರ್ನಿಂಗ್ ಕೊಡ್ತಾ ಇದ್ರು ಅಥವಾ ಏನು?
ಹಾ ಹಾ ವಾರ್ನಿಂಗ್ ಅಲ್ಲ, ಸರ್ಕಾರಕ್ಕೆ.
ಅಲ್ಲ ಸರ್, ಒಂದ್ ನಿಮಿಷ ಕೇಳಿ.
ಹಾ.
ಮಾಡ್ತೀವಿ, ಅದು ಈಡೇರುತ್ತೆ ಅನ್ನುವಂಥ ಒಂದು ಪ್ರತೀತಿ ಪುರಾತನ ಕಾಲದಿಂದ ಇದೆ. ಹಾಗಾಗಿ ಈ ಚನ್ನಬಸವಣ್ಣನ ಹತ್ರ ಸಂಕಲ್ಪ ಮಾಡೋಣ. ಈ ಸಂಕಲ್ಪ ಮಾಡ್ಲಿಕ್ಕೋಸ್ಕರ ಸಭೆ ಕರೆದಿರ್ತಕ್ಕಂಥದ್ದು. ಇಡೀ ರಾಜಕಾರಣಿಗಳು ತಮ್ಮ ಚುನಾವಣೆ ಕಡೆ ಗಮನ ಕೊಟ್ಟಿದ್ದಾರೆ, ಸೋಲು ಗೆಲುವಿನ ಕಡೆ ಗಮನ ಕೊಟ್ಟಿದ್ದಾರೆ. ಆದರೆ ಓಟ್ ಹಾಕಿರ್ತಕ್ಕಂಥ ನಮ್ಮ ಸಮಾಜದ ಜನ ದಿಕ್ ತಾಪ್ಸಲಾರ್ದನೆ ನಮ್ಮ ಸಮಾಜ ಕಟ್ಟಿದ್ದೇ ಇವರು ರಾಜಕೀಯಕ್ಕೋಸ್ಕರವಾಗಿ ಅನ್ನುವಂಥ ತಪ್ಪು ಕಲ್ಪನೆ ಇದ್ದಾರೆ. ನಾವು ಕಟ್ಟಿದ್ದು ಅವ್ರ ರಾಜಕೀಯ ಏಳಿಗೆಗೋಸ್ಕರವಲ್ಲ, ನಮ್ಮ ಸಮಾಜದ ಜನರ ಕಣ್ಣೀರನ್ನು ಒರೆಸ್ಲಿಕ್ಕೋಸ್ಕರ ಸಮಾಜ ಕಟ್ಟಿದ್ದೀವಿ ಅನ್ನೋದನ್ನ ನಾವೆಲ್ಲರೂ ಸಹ ಅರ್ಥ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರವಾಗಿ ಈ ಚನ್ನಬಸವಣ್ಣವರ ಪವಿತ್ರ ಭೂಮಿಯ ನಾವೆಲ್ಲ ಸಂಕಲ್ಪ ಕೊಟ್ಟು ಸರ್ಕಾರದ ಮನವೊಲಿಸುವಂತಹ, ನಮ್ಮ ಜನಾಂಗದ ರಾಜಕಾರಣಿಗಳು ಮನಸ್ಸು ಪರಿವರ್ತನೆ ಆಗುವ ಹಾಗೆ, ನಮ್ಮ ಸಮಾಜಕ್ಕೂ ಹೋರಾಟಗಾರ ಶಕ್ತಿ ತುಂಬುವ ಹಾಗೆ ಈ ಹೋರಾಟವನ್ನು ಮಾಡ್ಲಿಕ್ಕೆ ನಾವೆಲ್ಲ ಸಹ ಪ್ರಯತ್ನ ಪಡೋಣ ಅಂತ ಹೇಳ್ತಾ ಒಂದ್ಸಾರಿ ನಾವೆಲ್ಲ ಜೈಕಾರ ಹಾಕೋಣ. ನಮ್ಮ ಜೊತೆ ನೀವೆಲ್ಲರೂ ಜೈಕಾರ ಹಾಕ್ರಿ. ಉಳುವಿಯ ಕೂಗು ಅದು ವಿಧಾನಸಭೆಗೆ ಮುಟ್ಟುವ ಹಾಗೆ ನಾವೆಲ್ಲ ಕೂಗನ್ನು ಹಾಕೋಣ. ಬರುವ ಅಧಿವೇಶನದಲ್ಲಿ ನಮ್ಮ ಶಾಸಕರುಗಳು ತಂದೆ ತಾಯಿ ಮಕ್ಕಳಂತೆ ಧ್ವನಿ ಎತ್ತುವಂತ ಹಾಗೆ, ಅವರ ಮನಸ್ಸು ಪರಿವರ್ತನೆಗೊಳ್ಳುವ ಹಾಗೆ ಈ ಕೂಗು ನಾವೆಲ್ಲರೂ ಸಮರ್ಸೋಣ. ಎಲ್ಲ ಮುಷ್ಟಿ ಮಾಡಿ ಕೈ ಮೇಲೆ ಎತ್ರಿ. ಬೋಲೋ ಚನ್ನಬಸವೇಶ್ವರ ಮಹಾರಾಜ್ ಕಿ, ಬೋಲೋ ಭಗವಾನ್ ಬಸವೇಶ್ವರ ಮಹಾರಾಜ್ ಕಿ, ವೀರ ಮಾತೆ ಕಿತ್ತೂರಾಣಿ ಚೆನ್ನಮ್ಮ ಮಾತಾ ಕಿ, ಬೋಲೋ ಜಗನ್ಮಾತೆ ಅಕ್ಕ ಮಹಾದೇವಿ ಮಾತಾ ಕಿ, ಬೋಲೋ ರಾಜಮಾತೆ ಬೆಳವಡಿ ಮಲ್ಲಮ್ಮ ಮಾತಾ ಕಿ, ಬೋಲೋ ವೀರಮಾತೆ ಕೆಳದಿಯ ಚೆನ್ನಮ್ಮ ಮಾತಾ ಕಿ ಜೈ. ಪಂಚಮಸಾಲಿ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಒಬ್ಬ ಪಂಚಮಸಾಲಿ, ಒಬ್ಬ ಪಂಚಮಸಾಲಿ ಪ್ರಾಣವನ್ನಾದರೂ ಕೊಟ್ಟೆವು.